Prajwal Revanna ವಿರುದ್ಧ ಲೈಂಗಿಕ ದೌರ್ಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ಹೆಲ್ಪ್ಲೈನ್ ನಂಬರ್ ಹಾಕಿದ ಬೆನ್ನಲ್ಲೇ ದೂರುಗಳ ಸರಮಾಲನೆ ಹೊರಬರ್ತಾ ಇದೆ. ಒಂಬತ್ತು ಸಂತ್ರಸ್ತೆಯರನ್ನ ಸಂಪರ್ಕ ಮಾಡಿದೆ ಎಸ್ ಐ ಟಿ. ವಿಡಿಯೋದಲ್ಲಿದ್ದಾರಲ್ಲ, ಕೆಲವೊಂದು ವಿಡಿಯೋಗಳು ಹೊರಗಡೆ ಬಂದಿದ್ದಾವಲ್ಲ, ಮತ್ತು ಒಂದ್ ಕಡೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ಸಾಕಷ್ಟು ವಿಡಿಯೋಗಳು ಸಿಕ್ಕಿದ್ದಾವಲ್ಲ, ಆ ಒಂದು ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ಒಂಬತ್ತು ಜನ ಸಂತ್ರಸ್ತೆಯರನ್ನ ಸಂಪರ್ಕ ಮಾಡಿದೆಯಂತ ಎಸ್ ಐ ಟಿ ಟೀಮ್. ಕರೆ ಮಾಡಿ ಕೆಲವರಿಂದ ದೌರ್ಜನ್ಯದ ಬಗ್ಗೆ ಮಾಹಿತಿಯನ್ನು ಕೂಡ ನೀಡಲಾಗ್ತದೆ. S I T helpline number ಕೊಟ್ಟಿದೆಯಲ್ಲ, ಆ ನಂಬರ್ಗೆ ಕರೆಯನ್ನ ಮಾಡಿ. ಮತ್ತೆ ಕೆಲವರು ನೇರವಾಗಿ ಸಂಪರ್ಕ ಮಾಡಲಿಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಫೋನಿನಲ್ಲಿ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಕೆಲ ಸಂತ್ರಸ್ತೆಯರು ಕರೆಯನ್ನ ಮಾಡಿ ಈ ರೀತಿಯಾಗಿ ನಮಗೂ ಕೂಡ ದೌರ್ಜನ್ಯ ಆಗಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರಂತೆ. ಇನ್ನ ಕೆಲವರು ನಮ್ದೇನ್ ವಿಡಿಯೋ ಬಂದಿಲ್ವಲ್ಲ, ಯಾಕೆ ಕಂಪ್ಲೇಂಟ್ ಕೊಡೋದು ಅಂತ ಸೈಲೆಂಟ್ ಆಗಿದ್ದಾರಂತೆ. ಫೋನ್ ಮಾಡಿದವರ ಸಂಪರ್ಕಕ್ಕೆ ಎಸ್ ಐ ಟಿ ಯತ್ನವನ್ನ ಮಾಡ್ತಾ ಇದೆ. ಅವರ ಪೂರ್ವಾಪರವನ್ನ ಕೂಡ ವಿಚಾರಿಸಲಾಗ್ತಾ ಇದೆ. ಈ ಒಂದು ಆ, ದೂರಿನ ಪೂರ್ವಾಪರ ಏನಿದೆ, ಅಸಲಿಯತ್ತೇನಿದೆ ಅನ್ನುವಂಥದ್ರ ಬಗ್ಗೆ ಕೂಡ ವಿಚಾರಿಸಲಾಗ್ತಾ ಇದೆ. ದೂರು ದಾಖಲು ಮಾಡಿಕೊಂಡು ಎಫ್ I ಆರ್ಗೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದೆ ಅಂತ ಎಸ್ ಐ ಟಿ. Prajwal ರೇವಣ್ಣಗೆ ಇನ್ನಷ್ಟು ಸಂಕಷ್ಟ ಫಿಕ್ಸ್ ಆಗುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಪ್ರಜ್ವಲ್ ರೇವಣ್ಣನ ಮೇಲೆ ಆಲ್ರೆಡಿ ಸಾಕಷ್ಟು ಆರೋಪಗಳು ಬರ್ತಾ ಇರುವಂತದ್ದು, ಅದರ ಜೊತೆಗೆ ಸಾಕಷ್ಟು ಜನ ದೂರನ್ನ ಕೊಡ್ತಾ ಇದ್ದಾರೆ. ಈಗ ಆಲ್ರೆಡಿ ಒಂದ್ ಕಡೆ ಒಂಬತ್ತು ಜನ ಸಂತ್ರಸ್ತೆಯರನ್ನ ಎಸ್ ಐ ಟಿ ಸಂಪರ್ಕ ಮಾಡಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಚಂದ್ರ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, ಪ್ರಜ್ವಲ್ ರೇವಣ್ಣನ ವಿರುದ್ಧ ಈಗ S I T help line ಬಿಟ್ಟಿರುವಂತ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಜನ ಕರೆಯನ್ನ ಮಾಡ್ತಾ ಇದ್ದಾರಂತೆ, ತಮಗಾಗಿರುವಂತ ದೌರ್ಜನ್ಯದ ಬಗ್ಗೆ ಹೇಳ್ಕೊಳ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ. ಇನ್ನು ಒಂದ್ ಕಡೆ ಒಂಬತ್ತು ಜನ ಸಂತ್ರಸ್ತೆಯರನ್ನ ಎಸ್ ಐ ಟಿನೇ ಸಂಪರ್ಕ ಮಾಡಿರುವಂತದ್ದು, ಏನೇನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ, ಎಫ್ I R ಹಾಕುವಂತ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಎಸ್ ಐ ಟಿ ಅಧಿಕಾರಿಗಳು ರೆಡಿ ಆಗಿದ್ದಾರೆ, ಇನ್ನಷ್ಟು ಸಂಕಷ್ಟ ಎದುರಾಗ್ತಾ ಇದೆ ಪ್ರಜ್ವಲ್ ರೇವಣ್ಣಗೆ?
ಖಂಡಿತವಾಗ್ಲೂ ಪೃಥ್ವಿ, ಪ್ರಜ್ವಲ್ ರೇವಣ್ಣ ವಿರುದ್ಧ ಸಾಕಷ್ಟು ಒಂದು ಕರೆಗಳು ಬರ್ತಾ ಇದೆ. ಏನು ಹೆಲ್ಪ್ ಲೈನ್ ನಂಬರ್ಗೆ ಈಗಾಗಲೇ ಆ ಕರೆಗಳು ಬರ್ತಾ ಇರ್ತಕ್ಕಂಥ ಪ್ರತಿಯೊಂದು ಕರೆಗಳನ್ನ ಕೂಡ ಮಾನಿಟರ್ ಮಾಡಾಕ್ತಾ ಇದೆ ಎಸ್ ಐ ಟಿ ತಂಡ. ಯಾಕೆಂತ ಹೇಳಿದ್ರೆ ಆ ಏನೊಂದು ಸುಳ್ಳು ಹೇಳ್ತಾ ಇದಾರಾ ಅಥವಾ ನಿಜ ಹೇಳ್ತಾ ಇದಾರಾ, ಬಂದಂತ ಕರೆಗಳಿಗೆ ಮತ್ತೊಮ್ಮೆ ಕಾಲ್ ಮಾಡಿ ಕ್ರಾಸ್ ಚೆಕ್ ಅನ್ನ ಮಾಡ್ತಾ ಇರ್ತಕ್ಕಂಥ. ಯಾಕಂದ್ರೆ ಕೆಲವು ಸಂತ್ರಸ್ತೆಯರು ನಾವು ಬರಕ್ಕಾಗೋದಿಲ್ಲ, ಅವ್ರ ಪರವಾಗಿ ನಾವು ಫೋನ್ ಅನ್ನ ಮಾಡ್ತಾ ಇದೀವಿ ಅನ್ನೋ ರೀತಿಯಲ್ಲಿ ಕೆಲವರು ಕಾಲ್ ಮಾಡಿದ್ರೆ, ಇನ್ನ ಕೆಲವರು ನಾವೇ ಸಂತ್ರಸ್ತೆಯರು ಅಂತ ಹೇಳ್ಕೊಂಡು ಹೆಲ್ಪ್ ಲೈನ್ ನಂಬರ್ಗೆ ಕರೆ ಮಾಡ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಪ್ರತಿಯೊಂದು ಕಾಲ್ ಅನ್ನು ಕೂಡ ಎಸ್ ಐ ಟಿ ತನಿಖಾ ಸಂಸ್ಥೆ ಈಗಾಗಲೇ ಮಾನಿಟರ್ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿವರೆಗೂ ಕೂಡ ಒಂಬತ್ತು ಜನ ಸಂತ್ರಸ್ತೆಯರ ಹೇಳಿಕೆಗಳನ್ನ ತನಿಖಾಧಿಕಾರಿ ಪಡೆದಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಕೆಲವರು ನಾನು ಫೋನಲ್ಲೇ ಹೇಳ್ತೀನಿ ಅಂತ ಹೇಳಿದಾಗ ಮತ್ತೆ ಅವ್ರು ಕಾಲ್ ಬ್ಯಾಕ್ ಅನ್ನ ಮಾಡಿ ನೀವು ಇರೋ ಕಡೆ ಗೌಪ್ಯವಾಗಿ ನಾವೇ ಬರ್ತೀವಿ ಹೇಳಿ ಅಂತ ಕೂಡ ಒಂದೆಲ್ಲ ಮತ್ತೆ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಸಾಕಷ್ಟು ಜನ ಅಂದ್ರೆ ಹೆಲ್ಪ್ ಲೈನ್ ನಂಬರ್ಗೆ ಕರೆ ಮಾಡಿ ನಮಗೂ ಕೂಡ ಅನ್ಯಾಯ ಆಗಿದೆ ಅಂತ ತಮ್ಮ ಕಷ್ಟಗಳನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ತೋಡ್ಕೊಂಡಿರ್ತಕ್ಕಂಥದ್ದು. ಇನ್ನ ಇದರಲ್ಲಿ ಏನಾದ್ರೂ ಅಂದ್ರೆ ಈ ಒಂಬತ್ತು ಜನ ಬಿಟ್ಟು ಮತ್ತೆ ಇನ್ನ ಏನಾದ್ರೂ ಹೆಚ್ಚಿಗೆ ಸಂತ್ರಸ್ತೆಯರು ಇದ್ರಲ್ಲಿ ಏನಾದ್ರು ಆಡ್ ಆದ್ರೆ ನಿಜವಾಗ್ಲೂ ಕೂಡ ಪ್ರಜ್ವಲ್ ರೇವಣ್ಣಗೆ ಒಂದು ಸಂಕಷ್ಟ ಕಟ್ಟಿಟ್ಟ ಬುದ್ಧಿ ಅಂತಾನೆ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಪೃಥ್ವಿ.
ಓಕೆ, ಧನ್ಯವಾದ ಮಂಜುನಾಥ್ ನಿಮ್ಮೆಲ್ಲ ಮಾಹಿತಿಗಾಗಿ.